Nepal ಒಂದು ನೈಸರ್ಗಿಕ ಹಾಗೂ ಸೌಂದರ್ಯದ ಜೊತೆಗೆ ವಿಶಿಷ್ಟವಾದ ಮತ್ತು ವಿಚಿತ್ರವಾದ ಅನೇಕ ಸಂಗತಿಗಳನ್ನು ಹೊಂದಿರುವ ದೇಶ. ಇಲ್ಲಿನ ಕೆಲವು ಹಳ್ಳಿಗಳಲ್ಲಿನ ಮನೆಗಳ ಗೋಡೆಗಳ ಮೇಲೆ ಬಿಡಿಸಿರುವ ಕಲಾಕೃತಿಗಳನ್ನು ನೋಡಿದಾಗ ನಮಗೆ ಛೀ ಅಂತ ಅನ್ನಿಸಿದ್ರೂ ಕೂಡ ಅದು ಅವರ ಸಂಪ್ರದಾಯ. ಇಂತಹ ಕೆಲವು ಕುತೂಹಲಕಾರಿ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Nepal ದ ಜನ ಶಿಶ್ನವನ್ನು ಅತ್ಯಂತ ಪವಿತ್ರವಾದದ್ದು ಅಂತ ನಂಬ್ತಾರೆ ಹಾಗೂ ಅದನ್ನು ಪೂಜಿಸ್ತಾರೆ. ಇಲ್ಲಿ ನೀವು ಆ ಆಕೃತಿಗಳನ್ನು ಕೆಲವರ ಮನೆಗಳ ಗೋಡೆಗಳ ಮೇಲೆ ಕಾಣಬಹುದು ಹಾಗೂ ಅದರ ಕೆಲವು ದೇವಸ್ಥಾನಗಳು ಕೂಡ ಇಲ್ಲಿ ಇವೆ. Nepal ಬಹಳ ಸುಂದರವಾದ ದೇಶ. ಇದು ಭಗವಾನ್ ಬುದ್ಧನ ನೆಲೆಯಾಗಿದೆ. ಇಲ್ಲಿ ಅನೇಕ ಜಾತಿಯ ಔಷಧೀಯ ಸಸ್ಯಗಳನ್ನು ಕಾಣಬಹುದು ಹಾಗೂ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಿಗೂ ಕೂಡ ನೀವು ಇಲ್ಲಿ ಭೇಟಿಯನ್ನು ಕೊಡ್ಬೋದು. ಇದು ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಸ್ಥಳ ಅನ್ನೋದಂತೂ ಸುಳ್ಳಲ್ಲ. ಈ ದೇಶಕ್ಕೆ ವೀಸಾ ಅಥವಾ ಪಾಸ್ಪೋರ್ಟ್ ಇಲ್ಲದೇನೆ ನೀವು ಭೇಟಿಯನ್ನು ಕೊಡ್ಬೋದು. ಇಲ್ಲಿನ ನೈಸರ್ಗಿಕ ಸೌಂದರ್ಯ ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿಸುತ್ತೆ. ಅತ್ಯಂತ ಅದ್ಭುತವಾದ ಶಿಖರಗಳನ್ನು ಈ ದೇಶ ಹೊಂದಿದೆ. ಪ್ರಪಂಚದ 10 ಎತ್ತರದ ಶಿಖರಗಳ ಪೈಕಿ 8 Nepal ದಲ್ಲೇ ಇದೆ. ಅತ್ಯಂತ ಎತ್ತರದ ಪರ್ವತವಾದ ಮೌಂಟ್ ಎವರೆಸ್ಟ್ ಕೂಡ ಇಲ್ಲೇ ಇದೆ. ಪ್ರಪಂಚದ ಅತಿ ದೊಡ್ಡದಾದ ಮತ್ತು ಆಳವಾದ ಕಣಿವೆಗಳನ್ನು ಸಹ ನೀವು ಇಲ್ಲಿ ಕಾಣಬಹುದು. ಕಾಳಿ ಗಂಟಕಿ ಕಮರಿ ಅನ್ನೋ ಕಣಿವೆ ಇಲ್ಲಿನ ಅತ್ಯಂತ ದೊಡ್ಡದಾದ ಕಣಿವೆ. ನಾವೆಲ್ಲ ಇಲ್ಲಿ ಸ್ವತಂತ್ರ ದಿವಸವನ್ನು ತುಂಬ ಸಂಭ್ರಮ ಹಾಗೂ ಸಡಗರದಿಂದ ಆಚರಿಸ್ತೀವಿ. ಆದರೆ Nepal ದಲ್ಲಿ ಮಾತ್ರ ಸ್ವತಂತ್ರ ದಿನವನ್ನು ಆಚರಿಸೋದಿಲ್ಲ. ಯಾಕಂದರೆ ಇದು ಯಾವುದೇ ವಿದೇಶಿ ಆಕ್ರಮಣಕ್ಕೆ ಒಳಪಟ್ಟಿಲ್ಲ. ಇಲ್ಲಿ ಒಂದು ಸಂಪ್ರದಾಯ ಇದೆ. ಇಲ್ಲಿನ ಮಹಿಳೆಯರು ಅನೇಕ ಪುರುಷರನ್ನು ಮದುವೆ ಆಗ್ತಾರೆ ಮತ್ತು ಆ ಎಲ್ಲ ಪುರುಷರು ಕೂಡ ಒಂದೇ ಮನೆಯಲ್ಲಿ ಒಟ್ಟಿಗೆ ವಾಸ ಮಾಡ್ತಾರೆ ಅನ್ನೋದು ಒಂದು ವಿಚಿತ್ರವಾದಂತಹ ಸಂಗತಿ. ಹೆಣ್ಣನ್ನು ಇಲ್ಲಿ ತುಂಬ ಗೌರವದಿಂದ ಕಾಣ್ತಾರೆ. ಈ ದೇಶದಲ್ಲಿ ಒಂದು ಕುಮಾರಿ ದೇವಸ್ಥಾನ ಇದೆ. ಇಲ್ಲಿ ಕುಮಾರಿಯನ್ನು ಪೂಜಿಸಲಾಗತ್ತೆ. ಅಂದರೆ ಒಂದು ಚಿಕ್ಕ ಹುಡುಗಿಯನ್ನು ಕುಮಾರಿ ಅಂತ ಮಾಡಿ ಅವರಿಗೆ ದೇವರ ಸ್ಥಾನವನ್ನು ಕೊಟ್ಟು ಪೂಜೆ ಮಾಡ್ತಾರೆ. ಇದು ಇಲ್ಲಿನ ವಾಡಿಕೆ. Nepal ದಲ್ಲಿ ಭೂಕಂಪವಾದಾಗ ಈ ಕುಮಾರಿ ದೇವಸ್ಥಾನ ಹಾಗೂ ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಮಾತ್ರ ಏನೂ ಹಾನಿಯಾಗಿಲ್ಲ ಅನ್ನೋದು ಒಂದು ಆಶ್ಚರ್ಯಕರ ಸಂಗತಿ. ಸ್ನೇಹಿತರೆ, ಇವಿಷ್ಟು Nepal ದ ಕೆಲವೊಂದಿಷ್ಟು ಮಾಹಿತಿಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like ಮಾಡಿ, ಶೇರ್ ಮಾಡಿ ಹಾಗೂ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.